ಅದು ಸಾಮಾನ್ಯ ಕೆಲಸವಲ್ಲ. ಇವತ್ತು ಈ ವೇದಿಕೆ ಮೇಲೆ ನಾನು ಕೂಡಬೇಕು, ವೇದಿಕೆ ಮುಂಭಾಗದಲ್ಲಿ ಶ್ರೀಹರಿಯ ರೂಪದಲ್ಲಿರುವಂತಹ ಎಲ್ಲ ಅಪ್ಪವ್ರ ಮುಂದೆ ನಾವೆಲ್ಲ ಕುಂಡಿರ್ಬೇಕಾದ್ರೆ ನಾವು ಯಾರೂ ಸಾಮಾನ್ಯರಲ್ಲ. ಫಸ್ಟ್ ಇದನ್ನ ತಲೆ ಫಿಕ್ಸ್ ಮಾಡ್ಕೊಳ್ಳಿ ನಮ್ಮ ಗೊಳಸಾರ ಮಠದ ಭಕ್ತರೆಲ್ಲ. ಯಾಕಂದ್ರೆ ನಾವು ಪರಮ ಪೂಜ್ಯರ ಒಂದು ದಿವ್ಯ ಸಾನ್ನಿಧ್ಯದೊಳಗ ಮಾರ್ಗದರ್ಶನದೊಳಗ ಬಂದಂತವರು. ಬಂದಂತಹ ನಾವು ಮನುಷ್ಯ ಜನ್ಮ, ಮನುಷ್ಯ ಜನ್ಮ ಎಲ್ಲೋ ಒಂದ್ ಕಡೆ ಎಡುತ್ತಿರ್ತೀವಿ, ಎಲ್ಲೋ ಒಂದ್ ಕಡೆ ಬೀಳ್ತಿರ್ತೀವಿ, ಎಲ್ಲೋ ಒಂದ್ ಕಡೆ ಮಿಸ್ ಹೊಡಿತಿರ್ತೀವಿ. ಅಂತಹ ಸಂದರ್ಭದಲ್ಲಿ ನಮಗೆ ಸಾಕ್ಷಾತ್ ಶ್ರೀಹರಿಗಳೇನಪ್ಪಾ ಅಂತಂದ್ರೆ ಕೆಲವು ನುಡಿಮುತ್ತುಗಳನ್ನ, ತಮ್ಮ ವಚನಗಳನ್ನ ನಮಗೆ ಬಿಟ್ಟು ಹೋಗ್ಯಾರ. ಅವುಗಳನ್ನ ಮೇಲಿಂದ ಮೇಲೆ ನೀವು ಮೆಲಕ ಹಾಕ್ರಿ ಅನ್ನುವಂತ ಉದ್ದೇಶಕ್ಕಾಗಿ ಪರಮ ಪೂಜ್ಯ ಅಪ್ಪನವರು ಇಂತಹ ಶಿವಾನುಭವ ಗೋಷ್ಠಿಗಳನ್ನ ಅಳವಡಿಸಿರುವಂತದ್ದು. ಯಾಕಪ್ಪ ಅಂತ ಹೇಳಿದ್ರೆ ಮನುಷ್ಯ ಯಾವುದೇ ಆಗಲಿ, ಈಗ ನಮ್ಗೆ ಆರಾಮ್ ತಪ್ಪಂದ್ರೆ ನಾವು ಎಲ್ಲಿ ಹೋಗ್ತೀವಿ? ವೈದ್ಯರ ಬಳಿ ಹೋಗ್ತೀವಿ. ಹಂಗ ನಮ್ಮ ಮನಸ್ಸು ಕೆಟ್ಟು ಅಂತಂದ್ರೆ ಇಲ್ಲಿ ಬಂದು ಕೂತ್ವಿ ಅಂದ್ರೆ ಪವಿತ್ರವಾದಂತ ದಿವ್ಯವಾದಂತ ಔಷಧ ಸಿಕ್ಕ ಮತ್ತೆ ನಾವೇನಪ್ಪಾ ಅಂದ್ರೆ ನಮ್ಮ ಉನ್ನತವಾದಂತ ಭವಿಷ್ಯವನ್ನ ನಾವು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದಲ್ಲ. ಅಂತಹ ಮನಸ್ಸಿಗೆ ಸದ್ಭಕ್ತಿಯನ್ನ ನೀಡುವಂತಹ, ಮನಸ್ಸಿಗೆ ಒಳ್ಳೆಯದನ್ನ ಮಾಡುವಂಥದ್ದು, ನಮಗೆ ಸಕಲ ರೀತಿಯೊಳಗೂ ಒಳ್ಳೆಯದನ್ನ ಮಾಡುವಂತಹ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಸುಕ್ಷೇತ್ರ ಗೋಳಸಾರ ಅನ್ನುವಂಥದ್ದು ಮಾತ್ರ ಬಹಳ ಹೆಮ್ಮೆಯಿಂದ ಹೇಳಬೇಕು. ಇಲ್ಲಿ ಅಜ್ಜನವರು ಹೇಳಿ ಹೋಗಿರುವಂತಹ ಮಾತುಗಳನ್ನ ನೋಡಿದಾಗ ಇವತ್ತು ಮೊನ್ನೆ ನಾವು ಅಜ್ಜರು ನಲವತ್ತೈದನೇ ಪುಣ್ಯಾರಾಧನೆ ಮಾಡಿದೀವಿ, ಹೌದಾ? ಅಂದ್ರೆ ಅಜ್ಜನವರು ಹೇಳಿರುವಂತಹ ಮಾತುಗಳು ಇವು ಶತಮಾನದ ಮಾತುಗಳವ. ಆದರೂ ಇವತ್ತಿಗೂ ಹೇಳ್ತಾ ಇದ್ದೀನಿ, ಎಷ್ಟು ವಿಜೃಂಭಣೆಯಿಂದ ಕೂಡ್ಯಾವಪ್ಪ ಅಂತಂದ್ರೆ ಹೇಳುವಂತಹ ಪ್ರತಿಯೊಂದು ಶಬ್ದದ ವಿಶ್ಲೇಷಣೆಗಳನ್ನು ನೋಡಿದಾಗ ಅದು ಮಹಾತ್ಮರಿಗೆ ಮಾತ್ರ ಸಾಧ್ಯ ಅನ್ನುವಂಥದ್ದು ನಮಗ್ ಅರ್ಥ ಆಗ್ತದೆ, ಹೌದಾ? ಜೊತೆಗೆ ಈ ಮಠದ ಒಂದು ಸಂಪ್ರದಾಯವನ್ನು ನಿಮಗೆ ಹೇಳಬೇಕಂದ್ರೆ ಕೇವಲ ಹೇಳಿ ಬಿಡಲಿಲ್ಲ, ಅದರಂತೆ ನಡೆದಂತಹ ಮಠ ಇದು, ಹೌದಾ? ಇವತ್ತಿನ ನೋಡ್ತೀವಿ ಶರಣರಂತ ಫಸ್ಟ್ ಯಾರಿಗೆ ಅನ್ಬೇಕು ವಿಚಾರ ಮಾಡೋದು. ಇವತ್ತು ನಾನು ಮಾತಾಡ್ತೀನಿ, ನೀವು ಮಾತಾಡ್ತೀವಿ, ಎಲ್ಲಾರು ಮಾತಾಡ್ತೀವಿ, ನಮಗೆಲ್ಲ ಶರಣರಲ್ರಿ. ಶರಣರ ನಡೆ ನುಡಿ ಹಾವ ಭಾವ ನಡತೆ ವಿಚಾರ ಗುಣ ಎಲ್ಲವನ್ನು ತೂಗಿದಾಗ ಮಾತ್ರ ಅವ ಒಬ್ಬ ಶರಣ ಶರಣೆ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತ. ಅದಕ್ಕೆ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಅದಕ್ಕೆ ಹೇಳ್ತಾರೆ, ಒಂದು ಸ ನಾವು ಬಹಳ ವೇದಾಂತ ಅಧ್ಯಯನವನ್ನ ಮಾಡಿ ಸಂಸ್ಕೃತ ಪಂಡಿತರ ಹಾಗೆ ವಿಚಾರಧಾರಣೆಯನ್ನು ಮಾಡುವುದು ಬೇಡ. ನಮ್ಮ ಗುರುಗಳು ಹೇಳಿರುವಂತಹ ಸರಳವಾದ ಮಾತುಗಳನ್ನ, ಬಹಳ ಅದ್ಭುತವಾದಂತಹ ಮಾತುಗಳು ಯಾವ ವೇದಗಳನ್ನು ವಿವರಿಸಲಾಕ ಸಾಧ್ಯ ಇಲ್ಲ, ಅಂಥದ್ದನ್ನ ನಮಗೆ ವಿವರಿಸಿ ಕೊಟ್ಟು ಹೋಗಿಬಿಟ್ಟಾರೆ. ಅವಾಗ ನಮ್ಮ ಅಪ್ಪರ ಅಜ್ಜಾರ ಎಲ್ಲಾರು ಬಂದಾಗ ಅವ್ರು ಹೇಳ್ತಿದ್ರಿ ಮಾತಿನ, ಬರುವುದಷ್ಟೇ ನಮ್ಮ ಕೆಲಸ ಗೊಳಸಾರ ಮಠಕ್ಕೆ. ಮುತ್ಯ ಅವ್ರು ಹೋಗನು ತನ ಹೋಗುದಿಲ್ಲ, ಅವ್ರು ಹೋಗ ತಪ್ಪಡೆ ಕೊಟ್ರೆ ಹೋಗುದು, ಇಲ್ಲಿಕಂದ್ರೆ ಇಲ್ಲೇ ಇರುವುದು. ಬಂದಾಗ ಒಂದು ಎಂಟು ದಿನ ಹತ್ತು ದಿನ ಅವ್ರು ಇಲ್ಲೇ ಇರ್ತಿದ್ರು. ಇದ್ದಂತ ಸಂದರ್ಭದೊಳಗ ನಡೆದಂತ ಒಂದು ಘಟನೆಯನ್ನ ಬಹಳ ಹೇಳಿದ್ರು ನಮ್ಮ ಅಪ್ಪರನ್ನ ಹೇಳ್ತಿದ್ರು. ಯಾಕೆ ಈ ವಿಷಯ ಬಂದಂತ ನಾ ಇಲ್ಲಿ ಮಾತನಾಡಕತ್ತೀನಿ. ಒಂದ್ ಸತಿ ಏನಾಯ್ತಂತ್ರಿ, ರಾತ್ರಿ ಎಂಟು ಗಂಟೆದ ಆಗಿರ್ಬೇಕು. ಇವಾಗ ಇವಾಗ ನಾಗೇನ್ ಲೈಟ್ ಅಲ್ಲ ಏನಲ್ಲ ಕತ್ಲ, ಇಲ್ಲಿ ಕೂತಿದ್ರ ದೊಡ್ಡ ಮುತ್ತವ್ರ ಅಲ್ಲಿ ಅಪ್ಪವ್ರ ಎಲ್ಲಿ ಕೂತಾರ ಅದೇ ಜಾಗ ಕುಂಡ್ರವ್ರಂತ. ಕೂತಂತಹ ಸಂದರ್ಭದೊಳಗ ಎಲ್ಲಾರು ಹಿಂಗೆ ಭಕ್ತರು ಕೂತಿದ್ರಂತ. ಸಾಯಂಕಾಲ ರಾತ್ರಿ ಕೂತಂತ ಸಂದರ್ಭದೊಳಗ ಒಬ್ಬ ಹೆಣ್ಮಗಳು ಬಂದಿದ್ದಂತ. ಬಂದು, ಯಪ್ಪ ನನ್ನ ಮಗ ನನಗೆ ಹೊಟ್ಟೆ ನೋಡಲಾಗ್ಯಾನಪ್ಪ, ಹೆಂಗ ಮಾಡ್ಲಿ ಅಂತ ಕೇಳಿದ್ರು.
ನೋಡ್ರಿ, ಈ ಮಠದ ಸಂಪ್ರದಾಯ ಹೆಂಗದಂದ್ರ, ಈಗ ನಾನು ಕೂತೀನಿ, ನೀವು ಕೂತೀರಿ, ಇಡೀ ನಮ್ಮ ಪಿಕ್ಚರ್ ಗೊತ್ತದ ಅಪ್ಪವ್ರಿಗೆ. ಇಡೀ ನಾ ಏನೇನು ಮಾಡಿ ಬಂದಿನಿ ಏನೇನಿಲ್ಲ ಅನ್ನೋದು ಎಲ್ಲ ಅವ್ರಿಗೆ ಗೊತ್ತದ. ಆದ್ರ ಮನಸ್ಸು ಮುರಿದು ಅನ್ನೋದಿಲ್ಲ ಅವ್ರು. ಮನಸ್ಸು ಮುರಿದು ಎಂದೂ ನೀ ಹಿಂಗ ಮಗನ ಅಂತ ಅನ್ನೋದಿಲ್ಲ ಅದು. ಆದ್ರ ಶರಣರ ತಿಳ್ಕೋಬೇಕು, ಹೆಂಗ್ ಇರಬೇಕು ಇಂಥವ್ರ ಬಳಿ ಬರ್ಬೇಕಾದ್ರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಹೌದಾ? ಭಗವಂತನಿಗೆ ಗೊತ್ತಿರ್ಲಾರ್ದ ಯಾವ್ದು, ಶ್ರೀಹರಿಗೆ ಗೊತ್ತಿರ್ಲಾರ್ದ ಯಾವ್ದು ನಮ್ಮ ಹತ್ರ ಎಲ್ಲವೂ ಗೊತ್ತಿರ್ತದ. ಆಕಿ ಬಂದ ಅಪ್ಪವ್ರ ಮುಂದೆ ಏನಂದತ್ತ, ಯಪ್ಪ ನನ್ನ ಮಗ ನೋಡಲ್ಲಾಗ್ಯಾನ, ಹೆಂಗ ಮಾಡೋದು ಅಂದ. ದೊಡ್ಡ ಮುತ್ಯವ್ರಂದ್ರ, ಯವ್ವ ನಿನ್ನ ಮಗ ಇಷ್ಟರೇ ನೋಡ್ತಾನಂದ್ರ ಬಹಳ ಚಲೋ ಯವ್ವ ಅಂದ್ರಂತ. ನಿನ್ನ ಮಗ ಇಷ್ಟರೇ ನೋಡ್ತಾನಂದ್ರ ಬಹಳ ಚಲೋ ಅಂತಂದ್ರಂತ. ತಿಳ್ಕೋಬೇಕ್ರಿ, ಮನವರಿಯದ ಪಾಪ ಉಂಟೆ, ಮನವರಿಯದ ಕರ್ಮ ಉಂಟೆ ಅಂತ ಹೇಳ್ತೀವಿ. ನಾವ್ ಏನು ಮಾಡೀವಿ ಅನ್ನೋದು ನಮಗೂ ಗೊತ್ತ, ಬಿಟ್ರೆ ಭಗವಂತ ಗೊತ್ತದ. ನೀ ಏನು ಮಾಡಿ ಅನ್ನೋದು ನಿನಗೆ ಗೊತ್ತಿದ್ದ ಮೇಲೆ ಶರಣರಷ್ಟು ಸೂಕ್ಷ್ಮಗೆ ಹೇಳಾಕತ್ತಾರ ಅಂದ ಮೇಲೆ ತಿಳ್ಕೊಬೇಕಲ್ಲ. ಬಿಡ್ಲಿಲ್ಲತ್ರಿಕಿ ಮತ್ತ ಇಲ್ಲಪ್ಪ ನನ್ನ ಮಗ ನನಗೆ ಒಟ್ಟ ನೋಡಲಾಗೇನಪ್ಪ ಅಂತ ಹೇಳ ಮುಂದಂದ, ಯವ್ವ ಒಂದ್ಸತಿ ಹೇಳ್ತೀನಿ ತಿಳ್ಕೊ ಯವ್ವ, ನಿನ್ನ ಮಗ ಇಷ್ಟು ನೋಡ್ತಾನಂದ್ರ ಬಹಳ ಚಲೋ ಯವ್ವ ಅಂದ್ರಂತ. ಮತ್ತೂ ಬಿಡ್ಲಿಲ್ಲತ್ರೇಕಿ, ಇಲ್ಲಪ್ಪ ನೀ ಹೇಳೇಬೇಕಪ್ಪ, ನೀ ನನ್ನ ಮಗ ನನಗೆ ಹೊಟ್ಟೆ ನೋಡಲ್ಲ ನೀ ಹೇಳೇಬೇಕಪ್ಪ ಅಂದಾಗ ನಮ್ಮ ಅಪ್ಪ ಹೇಳ್ತಿದ್ರು, ಎಂದೂ ದೊಡ್ಡ ಮುತ್ಯ ಅವ್ರ ಸಿಟ್ಟಿಗೆ ಬಂದಿದ್ದು ನೋಡಿದ್ದಿಲ್ಲತ್ರಿ. ಕಣ್ಣು ಕೆಂಪು ಮಾಡಿ ಎದ್ದು ನಿತ್ರತ್ ಮುತ್ಯ ಅವ್ರು ಎದ್ ನಿತ್ತಂದ್ರತ್ತ, ಯವ್ವ ಅರ್ಧ ತಾಸು ರಾತ್ರಿ ಗಂಡಕ್ ಚಾದಾಗ ಇಸಾಕ್ ಹೊಡ್ಯಾಗ ಎಲ್ಲಿ ಹೋಗಿತ್ತಿಲ್ಲ ಬುದ್ಧಿ ಅಂತ ಕೇಳಿದ್ರತ್. ಎಂತಹ ಮಾತು ನೋಡ್ರಿ, ಕೇಳಿದ್ರೆ ಮೈ ಝುಮ್ ಅಂತಿತ್ತು. ಎದ್ ಎಂದೂ ಕೆಂಪು ಮುತ್ಯವ್ರ ಸಿಟ್ಟಿಗೆ ಬರ್ಲಾರ್ದವ್ರು ಎದ್ ನಿಂತು ಸಿಟ್ಟಿಗೆ ಬಂದ್ರ ಅಂದ್ರಂತ್ರಿ, ಯವ್ವ ಅರ್ಧ ತಾಸು ರಾತ್ರಿಯಾಗ ಚಾದಾಗ ಇಸಾಕಿ ಗಂಡ ಹೊಡ್ಯಾಗ ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತತ್ತ. ಅದಕ್ಕೆ ಹೇಳಿದ್ರ ಶರಣ, ನಿನ್ನ ಮಗ ಇಟ್ಟರೆ ನೋಡ್ತಾನೆ, ನೀ ಮಾಡಿದ ಕರ್ಮಕ್ಕಿನ ಇಟ್ಟರೆ ನೋಡ್ತಾನಂದ್ರೆ ನಿನಗದು ಚಲೋ ಅನ್ನುವಂತ ಮಾತನ್ನ ಸೂಕ್ಷ್ಮವಾಗಿ ಹೇಳಿದ್ರಲ್ಲ ಅಪ್ಪ ಅವರು. ಆ ಯಾದಕ್ಕೆ ಹೇಳಾಕತ್ತೀನಿ ಇದು ಮಾತಂದ್ರ, ಅಪ್ಪ ಅವ್ರ ಕ್ಯಾರೆಕ್ಟರ್, ಚಾರಿತ್ರ್ಯ, ಶೀಲಕ್ಕೆ ಎಷ್ಟು ಬೆಲೆ ಕೊಟ್ಟಾರ ಅನ್ನುವಂಥದ್ದು ಹೇಳ್ಬೇಕಾಗಿದೆ ನನಗಷ್ಟೇ. ಹೌದಾ? ಅದಕ್ಕೆ ಯಾವಾಗಲೂ ಏನಪ್ಪಾ ಅಂತಂದ್ರೆ ಚಾರಿತ್ರ್ಯ, ಶೀಲ ಅನ್ನುವಂಥದ್ದು ಬಹಳ ಸೂಕ್ಷ್ಮವಾಗಿರುವಂತ ವಿಷಯ. ಅದನ್ನ ನಾವು ಬಹಳ ವಿಶ್ಲೇಷಣೆ ಮಾಡುವಂತ ಅರ್ಥವೂ.